ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತ ಬಹಳ ಸಂತೋಷ ಸಂಭ್ರಮದ ದಿನ. ಯಾಕೆಂದರೆ ನಾವಿಲ್ಲಿ ಈ ಬಸವ ಮಂಟಪವನ್ನು ಮಾಡಿ ಐವತ್ತು ವರ್ಷಗಳಾಯಿತು. ಐವತ್ತು ವರ್ಷಗಳಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ನಾವು ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ವಿ. ಈ ಬಸವ ಮಂಟಪದಿಂದ ನೂರಾರು ಜನ ಜಂಗಮ ಮೂರ್ತಿಗಳು ತಯಾರಾಗಿ ಇಡೀ ನಾಡಿನಾದ್ಯಂತ ಪ್ರಚಾರ, ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ, ಕೇಂದ್ರ ಎಲ್ಲ ಕೆ ಕಡೆ ಪ್ರಚಾರವನ್ನು ನಾವು ಮಾಡಿದ್ವಿ. ಅಂದಾಗ ಇಲ್ಲಿ ಒಂದು ಮಾತಾಜಿಯವರು ಕನಸಿತ್ತು, ಜಗದ್ಗುರು ಮಹಾಜಗದ್ಗುರು ಮಾತೆ ಮಹಾದೇವಿಯವರು ಇಲ್ಲೊಂದು ಗುರು ಬಸವಣ್ಣನವರ ಮೂರ್ತಿ ಆಗಬೇಕು ಅನ್ನುವಂಥ ಹಂಬಲ ಬಹಳ ಇತ್ತವರ ಕನಸು. ನಾವು ಎಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಏನೂ ಆಗಲಿಲ್ಲ. ಮತ್ತು ಸ್ವತಃ ಶ್ರೀಮತಿ ಗಂಗಾಂಬಿಕೆಯವರಿಗೂ ಮಲ್ಲಿಕಾರ್ಜುನವರಿಗೂ ವಿಚಾರವನ್ನು ತಿಳಿಸಿದಾಗ, ಅವರು ಮೇಯರ್ ಆಗಿದ್ದಾಗ ಬಹಳ ಸಂತೋಷವನ್ನು ಪಟ್ಟಿದ್ರು. ಆದರೆ ಆ ಕನಸು ಇವತ್ತ ನಮಗೆ ಬಹಳ ಸಂತೋಷ ಆನಂದವನ್ನು ತಂದಿದೆ. ಮಾತಾಜಿಯವರ ಕನಸು ಇಂದ ನನಸಾಯ್ತಲ್ಲ ಅಂತ ಬಹಳ ಖುಷಿ ಆಯಿತು. ಯಾಕೆಂದ್ರೆ ಅದನ್ನೆಲ್ಲ ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಎರಡೇ ನಿಮಿಷ ಟೈಮ್ ಕೊಟ್ಟರು ನಮಗೆ. ಅದಕ್ಕಾಗಿ ನಾವು ಮಳೆ ಬೇರೆ ಬರ್ತಾ ಇತ್ತು, ಹೇಳಲಿಕ್ಕಾಗ್ಲಿಲ್ಲ. ಗಂಗಾಂಬಿಕೆಯವರು ಬಹಳ ದೊಡ್ಡ ಕಾರ್ಯವನ್ನು ಮಾಡಿದರು, ಬಹಳ ವಿಶೇಷ ಕಾರ್ಯವನ್ನು ಮಾಡಿದರು. ಬಹಳ ಸುಂದರವಾದ ಮೂರ್ತಿ ಮತ್ತು ಒಳ್ಳೆ ಜನ ಪರಿಸರ ಇರುವಂತಹ ಜಾಗದಲ್ಲಿ, ನಾಲ್ಕು ರಸ್ತೆಗಳಿರುವಂತಹ ಜಾಗದಲ್ಲಿ ಬಸವಣ್ಣರ ಮೂರ್ತಿಯನ್ನ ಅನಾವರಣ ಮಾಡಿದ್ದು ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಒಂದು ಕಡೆ ಗುರು ಬಸವಣ್ಣರು ಒಂದು ಮಾತು ಹೇಳ್ತಾ ಇದ್ದಾರೆ, ಆಗುವ ಕಾಲಕ್ಕೆ ಆಗೆಂದಡಾಗದು, ಆಗ ಬೇಕೆಂದು ನಾ ಬೆಂಬಿಡಿಯನಯ್ಯ, ಆಗು ಮಾಡುವ ತಂದೆ ನೀನು, ಆಡಿಬಹ ಕೂಶಿಂಗೆ ಓಡುವ ತಾಯಿಯಂತೆ, ನೋಡಿ ಸಲಹೆಯ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಹೇಳ್ತಾರೆ. ನಮಗೆ ಆಗಬೇಕು ಆಗಬೇಕು ಅಂತ ನಾವು ಬೆನ್ನತ್ಕೊಂಡು ಹೋದ್ರೆ ಖಂಡಿತ ಆಗೋದಿಲ್ಲ. ಅದು ನಮ್ಮ ಪಾಡಿ ನಾವು ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡ್ತಾ ಮಾಡ್ತಾ ಇದ್ದಾಗ ಆ ಗುರುಕರುಣೆ ದೇವಕರುಣೆ ಆಗತ್ತೆ, ಆ ಸಂಕಲ್ಪನೂ ಕೂಡ ಈಡೇರತ್ತೆ. ಮತ್ತೆ ಒಂದು ನಾವು ಮಾತು ತಿಳ್ಕೋಬೇಕು, ಸತ್ಸಂಕಲ್ಪವನ್ನು ಮಾಡಿಕೊಂಡು ಒಳ್ಳೆ ಹೃದಯ ಒಳ್ಳೆ ಹೃದಯದಿಂದ ಸತ್ಸಂಕಲ್ಪವನ್ನು ಮಾಡಿಕೊಂಡ್ರೆ ಒಂದು ನಾಲ್ಕು ದಿನ ತಡವಾದರೂ ಚಿಂತೆ ಇಲ್ಲ, ಆ ಸಂಕಲ್ಪಗಳು ಯಶಸ್ವಿ ಆಗ್ತವೆ ಅನ್ನೋದಕ್ಕೆ ಇವತ್ತಿನ ಗುರುಬಸವಣ್ಣನವರ ಮೂರ್ತಿನೇ ಅನಾವರಣ ಆಗಿದ್ದು ನಮಗೆ ಬಹಳ ಸಂತೋಷ ಆನಂದವನ್ನು ತಂದಿದೆ. ರಾಜಾಜಿನಗರದಲ್ಲಿ ಒಳ್ಳೆ ಮೇನ್ ರೋಡಿನಲ್ಲಿ ಬಹಳ ವಿಶೇಷವಾದಂಥ ಮೂರ್ತಿಯನ್ನು ಎಲ್ಲ ಶರಣರು ಸೇರಿ ಆ ಮೂರ್ತಿಯನ್ನು ಉದ್ಘಾಟನೆ ಮಾಡಿದ್ದು ಇವತ್ತು ನಮಗೆ ಸಂತೋಷ ಆಗಿದೆ. ಮೂರ್ತಿ ಉದ್ಘಾಟನೆಗೂ ಕೂಡ ಏನಾದರೂ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಆ ನಂತರ ನಮ್ಮ ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಬಂದಿದ್ದು ನಮಗೆ ಬಹಳ ಸಂತೋಷ ಆನಂದವನ್ನು ತಂದಿದೆ. ಪರಮ ಪೂಜ್ಯ ಸುತ್ತೂರು ಶ್ರೀಗಳವರು, ಆ ನಂತರ ಬಾಲಗಂಗಾಧರ ಮಠದ ಶ್ರೀಗಳು ಕೂಡ ಬಂದಿದ್ರು, ಸಿದ್ಧಗಂಗಾ ಶ್ರೀಗಳು ಬಂದಿದ್ರು. ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನಮಗೆ ಬಹಳ ಆನಂದ ಸಂತೋಷವನ್ನು ತಂದಿದೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ.